ಹಾಯ್ ವೀಕ್ಷಕರೇ, ನಾನಿವತ್ತು ಮಂಗಳೂರಿನ ಒಂದು ಫೇಮಸ್ ರೆಸಿಪಿ ನುಂಗೆಲ್ ಏಟ್ಟಿ ಚಟ್ನಿ, ಅಂದರೆ ಸಿಗಡಿ ಚಟ್ನಿ, ಇದರ ರೆಸಿಪಿ ತಂದಿದ್ದೇನೆ. ಸೊ ಒಂದು ಕುಶಲಕ್ಕಿ ಗಂಜಿ ಮತ್ತು ಎಟ್ಟಿ ಚಟ್ನಿ ಇದ್ದರೆ ಯಾವುದೇ ಪದಾರ್ಥ ಕೂಡ ಬೇಡ ನಿಮಗೆ. ಮನೆಯಲ್ಲಿ ಪದಾರ್ಥ ಮಾಡಲಿಕ್ಕೆ ಟೈಮ್ ಆಗದಿದ್ದಾಗ ಈ ಥರ ಡ್ರೈ ಚಟ್ನಿನ ಮಾಡಿ ಇಟ್ಕೊಂಡಿದ್ರೆ ಸೊ ಅದಕ್ಕೆ ಗಂಜಿ ಒಟ್ಟಿಗೆ ನಂಚ್ಕೊಂಡು ಊಟ ಮಾಡ್ಬೋದು. ಹೇಗೆ ಮಾಡೋದಂತ ನೋಡುವ ಬನ್ನಿ. ಮೊದಲಿಗೆ ಈ ಸಣ್ಣ ಸಣ್ಣ ಎಟ್ಟಿ ಇದೆ ನೋಡಿ, ಕಣ್ಣಿಗೆ ಕೂಡ ಕಾಣೋದಿಲ್ಲ ಅಷ್ಟು ಚಿಕ್ಕ ಚಿಕ್ಕ ಎಟ್ಟಿ ತಗೊಂಡಿದ್ದೇನೆ. ದೊಡ್ಡ ಎಟ್ಟಿಯಲ್ಲಿ ಕೂಡ ಮಾಡ್ಬೋದು. ಇದನ್ನು ಕ್ಲೀನ್ ಮಾಡಿ ಬೌಲಿಗೆ ಹಾಕಿ ಇಟ್ಕೊಂಡಿದ್ದೇನೆ. ಸೊ ನೋಡಿ ಇಷ್ಟು ಎಟ್ಟಿಗೆ ಈಗ ಮಸಾಲೆ ತೆಗೆಯುವ. ಒಂದು ಪಾನಿಗೆ ಒಂದು ನಾಲ್ಕರಿಂದ ಐದು ಬ್ಯಾಡಗಿ ಮೆಣಸು. ಇದು ಅಷ್ಟು ಖಾರ ಇರುವುದಿಲ್ಲ, ಬಣ್ಣ ಮಾತ್ರ ಬರುತ್ತೆ ಅಷ್ಟೇ. ಅದು ಖಾರ ಆಗಲಿಕ್ಕೆ ಸ್ವಲ್ಪ ನಾವಿಲ್ಲಿ ಗುಂಡು ಮೆಣಸು ಅಥವಾ ಗಿಡ್ಡ ಮೆಣಸು ಅಂತ ಹೇಳ್ತೇವೆ, ಅದೊಂದು ಐದರಿಂದ ಆರು ತಗೊಂಡಿದ್ದೇನೆ. ಇದನ್ನು ಎಣ್ಣೆ ಹಾಕಲಿಕ್ಕಿಲ್ಲ, ಹಾಗೆಯೇ ಡ್ರೈ ರೋಸ್ಟ್ ಮಾಡಬೇಕು. ನೋಡಿ, ಅದು ರೋಸ್ಟ್ ಆದ ನಂತರ ಅದಕ್ಕೊಂದು ಟೂ ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಆ್ಯಡ್ ಮಾಡಿದ್ದೇನೆ. ಅದಾದ ನಂತರ ಟೂ ಟೇಬಲ್ ಸ್ಪೂನಷ್ಟು ಜೀರಿಗೆ. ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಇದನ್ನು ಫ್ರೈ ಮಾಡ್ಕೊಳ್ಳಿ. ಜಾಸ್ತಿ ಫ್ಲೇಮ್ ಇಟ್ಟರೆ ಸುಟ್ಟೋಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಕರಿ ಲೀವ್ಸ್ ಅಂದರೆ ಕರಿ ಬೇವಿನ ಸೊಪ್ಪನ್ನು ಆ್ಯಡ್ ಮಾಡಿ. ಅದು ಕೂಡ ಜಾಸ್ತಿ ಫ್ರೈ ಆಗಬೇಕಂತಿಲ್ಲ, ಅದು ಹಸಿ ಅಂದರೆ ಈಗ ಹಸಿದಿದೆಲ್ಲ ಅದು ಹೋಗಿಬಿಟ್ಟು ಡ್ರೈ ಆಗಬೇಕಷ್ಟೆ, ಪುಡಿ ಆಗಲಿಕ್ಕೋಸ್ಕರ. ಸೊ ಅಷ್ಟು ಡ್ರೈ ಮಾಡಿಕೊಂಡ್ರೆ ಸಾಕು. ಇದನ್ನೊಂದು ಪ್ಲೇಟಿಗೆ ಚೇಂಜ್ ಮಾಡಿ. ಆಮೇಲೆ ನಾವು ಕೊಬ್ಬರಿನ ತುರಿದಿಟ್ಕೊಂಡಿದ್ದೆ ಇಲ್ಲಿ ನಾನು. ತೆಂಗಿನಕಾಯಿ ಕೂಡ ನೀವು ಯೂಸ್ ಮಾಡ್ಬೋದು, ಬಟ್ ತೆಂಗಿನಕಾಯಿ ಯೂಸ್ ಮಾಡಿದರೆ ಜಾಸ್ತಿ ದಿನ ಬರೋದಿಲ್ಲ. ಅದು ಕೂಡ ಒಳ್ಳೆ ಟೇಸ್ಟ್ ಬರುತ್ತೆ, ಆವಾಗವಾಗಕ್ಕೆ ಮಾತ್ರ ಮಾಡ್ಕೊಳ್ಳುವಂಥದ್ದು. ಕೊಬ್ಬರಿ ಯೂಸ್ ಮಾಡಿದರೆ ನಿಮಗೆ ಮಿನಿಮಮ್ ಒನ್ ಮಂತ್ ಹೀಗೆಲ್ಲ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಕೊಬ್ಬರಿ ಆದ ನಂತರ ನಾನಿಲ್ಲಿ ನಿಮಗೆ ಸಿಗಡಿನ ತೋರಿಸ್ತಿಲ್ಲ, ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಫ್ಲೇಮ್ ಹೈ ಇಡಬಾರ್ದು, ಮೀಡಿಯಮ್ ಕೂಡ ಅಲ್ಲ, ಲೋ ಫ್ಲೇಮ್ನಲ್ಲೇ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಇಲ್ಲಾಂದರೆ ಮೊದಲೇ ಸಣ್ಣ ಸಣ್ಣ ಇಟ್ಟು ಅದನ್ನು ನೀವು ಜಾಸ್ತಿ ಫ್ರೈ ಮಾಡಲಿಕ್ಕೆ ಹೋದರೆ ಸುಟ್ಟೋಗ್ಬಿಡುತ್ತೆ, ಮತ್ತು ನಿಮಗೆ ಏನೂ ಸಿಗೋದಿಲ್ಲ ಅದರಲ್ಲಿ, ಮತ್ತು ಕಹಿ ಬರುತ್ತೆ. ಅದಕ್ಕೋಸ್ಕರ ನೋಡಿ ಇದೀಗ ಸ್ವಲ್ಪ ಕಲರ್ ಚೇಂಜ್ ಆಗುತ್ತಷ್ಟೇ, ಆಗಲೇ ಅದು ಫ್ರೈ ಆಗಿದೆ ಅಂತ ಗೊತ್ತಾಗೋದು. ನೋಡಿ ಸ್ವಲ್ಪ ಬ್ರೌನ್ ಕಲರ್ ಬರುತ್ತೆ. ಈಗ ನಾವು ಹುರಿದಿಟ್ಕೊಂಡಂಥ ಪದಾರ್ಥಗಳನ್ನೆಲ್ಲ ಮಿಕ್ಸಿ ಜಾರಿಗೆ ಆ್ಯಡ್ ಮಾಡ್ಕೊಳ್ಳುವ. ಫಸ್ಟಿಗೆ ಕೊಬ್ಬರಿ ಎಲ್ಲ ಖಾಲಿ ಮಸಾಲೆ ಪದಾರ್ಥನ ಆ್ಯಡ್ ಮಾಡ್ಕೊಂಡ್ಬಿಟ್ಟು ಗ್ರೈಂಡ್ ಮಾಡ್ಕೊಳ್ಳಿ. ನೋಡಿ ಇಷ್ಟು ಗ್ರೈಂಡ್ ಆದರೆ ಸಾಕು, ಸಣ್ಣಗೆ ನಯಸ್ಸಾಗಬೇಕಂತೇನಿಲ್ಲ. ಅದಕ್ಕೆ ಸ್ವಲ್ಪ ಅರಿಶಿನ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಸಿಗಡಿಯಲ್ಲಿ ಇರ್ತದೆ, ಸೊ ನೋಡ್ಕೊಂಡು ಹಾಕ್ಕೊಳ್ಳಿ. ಅದಕ್ಕೆ ಹುಣಸೆ ಹಣ್ಣು, ಹುಳಿ ಬೇಕಲ್ಲ, ಸೊ ಡ್ರೈ ಹುಣಸೆ ಹಣ್ಣನ್ನು ಆ್ಯಡ್ ಮಾಡಿ.
ಮತ್ತು ನಾವು ಅದಕ್ಕೆ ಇದು ಮೋಸ್ಟ್ ಫ್ಲೇವರ್ ಮತ್ತು ಟೇಸ್ಟ್ ಕೊಡುವಂಥದ್ದು ಈ ಡ್ರೈ ಚಟ್ನಿಗೆ ಬೆಳ್ಳುಳ್ಳಿ ಆ್ಯಡ್ ಮಾಡಬೇಕು. ಸೊ ಇಲ್ಲಿ ನಾನು ಬೆಳ್ಳುಳ್ಳಿ ಆ್ಯಡ್ ಮಾಡಿದ್ದೇನೆ, ಒಂದು ಫುಲ್ ಸಣ್ಣದೊಂದು ಫುಲ್ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೇನೆ. ಮತ್ತು ನಾವು ಗ್ರೈಂಡ್ ಇದು ಫ್ರೈ ಮಾಡ್ತಕ್ಕಂಥ ಕೊಬ್ಬರಿ ತುರಿ ನೋಡಿ, ಇದನ್ನು ಪೇಸ್ಟ್ ಮಾಡ್ಕೊಳ್ಳಿ. ನೋಡಿ, ಇದು ಪೂರ್ತಿ ಸಣ್ಣ ಆಗಬೇಕಂತಿಲ್ಲ, ಈ ಥರ ಪುಡಿ ಆದರೆ ಸಾಕು. ಇದೀಗ ಕರೆಕ್ಟಾಗಿ ಪೇಸ್ಟ್ ಆಗಿದೆ. ಇದು ನಾವಿಲ್ಲಿ ಫ್ರೈ ಮಾಡ್ಕೊಂಡಿರ್ತ ಸಿಗಡಿಗೆ ಅದನ್ನು ಆ್ಯಡ್ ಮಾಡಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನೋಡಿ, ನೀರು ಎಲ್ಲಿ ಕೂಡ ಆ್ಯಡ್ ಮಾಡಲಿಕ್ಕೆ ಇಲ್ಲ. ನೀರು ಆ್ಯಡ್ ಮಾಡಿದರೆ ನಿಮ್ಮ ಸಿಗಡಿ ಚಟ್ನಿ ಸ್ಟೋರ್ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ, ಅದಕ್ಕೆ ನೀರು ಆ್ಯಡ್ ಮಾಡಬಾರ್ದು. ಸೊ ಖಾಲಿ ಏನು ಡ್ರೈ ಇಂಗ್ರೀಡಿಯೆಂಟ್ಸ್ ಏನಿದೆ ಅದನ್ನೇ ಪುಡಿ ಮಾಡ್ಕೊಂಡ್ಬಿಟ್ಟು ಆ್ಯಡ್ ಮಾಡಬೇಕು. ಇದೆಲ್ಲ ಮಿಕ್ಸ್ ಆದ ನಂತರ ಲಾಸ್ಟಿಗೆ ಸ್ವಲ್ಪ ಟೇಸ್ಟ್ ನೋಡಿ, ಉಪ್ಪು ಕಮ್ಮಿ ಇದ್ದರೆ, ಜಾಸ್ತಿ ಇದ್ದರೆ ಅಥವಾ ಏನಾದರೂ ಹೆಚ್ಚು ಕಮ್ಮಿ ಆಗಿದ್ದರೆ ಅದಕ್ಕೆ ಹಾಕ್ಕೊಂಡ್ಬಿಟ್ಟು ಒಂದು ಮನೆಯಲ್ಲಿ ಡಬ್ಬಿ ಇದ್ದರೆ ಗಾಳಿ ಹೋಗದಾಗೆ ಚೆನ್ನಾಗಿ ಕ್ಲೋಸ್ ಮಾಡಿಬಿಟ್ಟು ಸ್ಟೋರ್ ಮಾಡಿಬಿಟ್ಟು ಇಟ್ಕೊಳ್ಳಿ. ಯಾವಾಗ ಬೇಕು ಆವಾಗ ತಗೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಕೂಡ, ಇದು ಪುಡಿ ಪುಡಿ ಇರ್ತದಲ್ಲ, ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಕೂಡ ತಿನ್ಬೋದು, ಇಲ್ಲ ಹಾಗೆಯೇ ಕೂಡ ರೈಸ್ ಜೊತೆ ತಿನ್ಬೋದು. ನೋಡಿ ಎಷ್ಟು ಉದ್ರುದ್ರಾಗಿ ಬಂದಿದೆ, ಸ್ವಲ್ಪ ಕೂಡ ಎಲ್ಲಿ ಕೂಡ ಅಂಟ್ಕೊಳ್ಳಿಲ್ಲ ಅಲ್ಲ. ಸೊ ನಮ್ಮ ಸಿಗಡಿ ಚಟ್ನಿ ಈಗ ರೆಡಿಯಾಗಿದೆ. ಸೊ ನೀವು ಇದನ್ನು ಸಿಗಡಿ ಚಟ್ನಿ ಪುಡಿ ಅಂತ ಕೂಡ ಕರಿಬೋದು. ಒಳ್ಳೆ ಟೇಸ್ಟ್ ಕೂಡ ಉಂಟು. ನೀವು ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಆಗಿದೆ ಅಂತ. ನನ್ನ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಮುಂದೆ ಒಂದು ಹೊಸ ರೆಸಿಪಿಯೊಂದಿಗೆ ಬರ್ತೇನೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.